ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಾಗೆ ಮೊನ್ನೆ ದಿಶಾ ಮೀಟಿಂಗ್ ಅಲ್ಲಿ ಅವತ್ತು ಭಾಗವಹಿಸಿದಂತ MP ಅವರು, MLAಗಳು, MLCಗಳು ನಾವೆಲ್ಲ ಚರ್ಚೆ ಮಾಡಿದ್ವಿ.
ಹೌದು.
ಮೇಡಮ್ ಅವತ್ತು ಆಬ್ಸೆಂಟ್ ಆಗಿದ್ರು. ಮೇಡಮ್ ಅವ್ರ ಪರವಾಗಿ ರಘು ಅಂತ ಅವರ ಆಫೀಸರ್ ಒಬ್ರು ಬಂದಿದ್ರು. ಅವತ್ತು ಬಹಳ ಗಂಭೀರವಾದ ವಿಚಾರಗಳು ಕೆಲವೆಲ್ಲ ಚರ್ಚೆ ಆಯ್ತು. ಏನು ಅದೇ ಆಗ್ಲೇ ಇವ್ರು ಹೇಳ್ದಂಗೆ PWD ಅವ್ರ ರೋಡಲ್ಲಿ ಅವ್ರ ಪರ್ಮಿಷನ್ ಇಲ್ಲದೆ ಇವರು ಸಸಿ ನೆಟ್ಟು ಮತ್ತೀಗ ಅವ್ರಿಗೆ 18 ಲಕ್ಷ ಕಟ್ಟಬೇಕು ಅಂತ ಹೇಳ್ತಿರೋದು. ಮತ್ತೆ ಇನ್ನೊಂದು ಮಾಲೂರು ಮತ್ತೆ ಕೋಲಾರ ತಾಲೂಕು ಬಾರ್ಡರ್ ಅಲ್ಲಿ ಯಾವುದೋ ಒಂದು ರಸ್ತೆ ವಿಚಾರಕ್ಕೆ ಇವೆಲ್ಲ ಪ್ರಸ್ತಾಪ ಆಯ್ತು. ಇವ್ರು ಬರ್ದೇ ಇದ್ದ ಕಾರಣಕ್ಕೆ ಮತ್ತೆ ನೆಕ್ಸ್ಟ್ ಡೇ ಮೀಡಿಯಾದವ್ರು ಹೋಗಿ ಇವ್ರನ್ನ ಈ ರೀತಿ ದಿಶಾ ಮೀಟಿಂಗ್ ಅಲ್ಲಿ ಈ ರೀತಿ ಚರ್ಚೆ ಆಗಿದೆ, ನಿಮ್ಮ ವಿಚಾರ, ನಿಮ್ಮ ಇಲಾಖೆಯ ವಿಚಾರ ಗಂಭೀರ ವಿಚಾರ ಚರ್ಚೆ ಆಗಿದೆ, ಜನಪ್ರತಿನಿಧಿಗಳು ನೇರವಾಗಿ ಇವತ್ತು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವ್ರು ಮೀಡಿಯಾದವ್ರಿಗೆ ಜನಪ್ರತಿನಿಧಿಗಳು ಈ ಜಿಲ್ಲೆಯಲ್ಲಿ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಜನಪ್ರತಿನಿಧಿ ದಿಕ್ ತಪ್ಪಿಸ್ಬಿಟ್ಟು ರೋಡ್ಗಳೆಲ್ಲ ಉಲ್ಟಾ ಮಾಡಿ, ಕೆರೆಗಳೆಲ್ಲ ಉಲ್ಟಾ ಮಾಡಿ, ಬೆಟ್ಟಗಳೆಲ್ಲ ಉಲ್ಟಾ ಮಾಡ್ತಾ ಇದೀವಿ.
ಅಲ್ಲಲ್ಲ, ನಾನು ಹೇಳೋದು ನಮ್ಮ ಇಲಾಖೆ ಕೆಲಸ ಮಾಡೋದಕ್ಕೆ ನಮ್ಗೆಲ್ಲ ಅಡ್ಡಿಪಡಿಸ್ತಿದ್ದಾರೆ ಅಂತ ಹೇಳ್ತಾರೆ. ಯಾವ ಜನಪ್ರತಿನಿಧಿ ನಿಮ್ಗೆ ದಿಕ್ ತಪ್ಪಿಸ್ತಾ ಇದ್ದಾರೆ? ಯಾರು ನಿಮ್ಮ ಕರ್ತವ್ಯ ನಿರ್ವಹಿಸೋದಕ್ಕೆ ನಿಮ್ಗೆ ಅಡ್ಡಿಪಡಿಸ್ತಾ ಇದ್ದಾರೆ, ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ? ಅದನ್ನ ನೀವು ನೇರವಾಗಿ ಹೇಳಿ, ತಪ್ಪೇನಿಲ್ಲ.
ಇವಾಗ
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಮೀಟಿಂಗ್ ಅಲ್ಲಿ ಎಲ್ಲಿ ಮೇಡಮ್ ಅದು? ಯಾರು ನಿಮ್ಗೆ ಅಡ್ಡಿಪಡಿಸಿದ್ರು, ಯಾರು ತೊಂದರೆ ಕೊಟ್ರು?
ಸರ್, ನಾನು ಆ ಥರ ಹೇಳಿಲ್ಲ ಸರ್.
ಇಲ್ಲ ಇಲ್ಲ, ನೀವು ಮೀಡಿಯಾದಲ್ಲಿ ನಾವೇ ನೋಡಿದೀವಿ.
ಬಂದಿದೆ ಮೇಡಮ್, ವಿಡಿಯೋಸ್ ಇದೆ.
ಇಲ್ಲ, ಇವಾಗ ಡಿಸ್ಪ್ಲೇ ಮಾಡೋಣ. ಮೀಡಿಯಾ ನೀವು ಮಾತಾಡಿರೋದನ್ನ ಇಲ್ಲಿ ಡಿಸ್ಪ್ಲೇ ಮಾಡೋಣ.
ಮಾಡಿ ಸರ್, ನಾನು ಆ ಥರ ಹೇಳಿಲ್ಲ.
ಅಲ್ಲಲ್ಲ, ಹೇಳದ್ ಕೇಳಿ. ನೀವ್ ಹೇಳಿದ್ದೀರಿ, ನೀವ್ ಹೇಳಿದ್ದೀರಿ, ನೀವ್ ಹೇಳಿದ್ದೀರಿ.
ತಾವು ಆ ಥರ ಹೇಳಿದ್ದಕ್ಕೆ ಬೇಜಾರಾಗಿದೆ ಅಂತ ಹೇಳಿದ್ರು ಹೊರತು.
ಅದು ಬೇಕಾದ್ರೆ ಈ ಮೀಟಿಂಗ್ ಅಲ್ಲಿ ಆನ್ ಮಾಡ್ತೀವಿ, ಡಿಸ್ಪ್ಲೇ ಮಾಡೋಣ. ಒಂದು ಈಗ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಅಣ್ಣ. ಈಗ ಇವ್ರಿಗೆ 1930-40ರಲ್ಲಿ ನೋಟಿಫಿಕೇಶನ್ ಆಗಿದೆ ಅರಣ್ಯ ಭೂಮಿ ಅಂತ. ರೈತರಿಗೆ ಮಂಜೂರಾಗಿರೋದು ಅದಾದ್ಮೇಲೆ 1960ರಲ್ಲಿ, 70ರಲ್ಲಿ, 80ರಲ್ಲಿ. ಅದಾದ್ಮೇಲೆ ಏನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಂತು ದೇವರಾಜ ಅರಸರ ಕಾಲದಲ್ಲಿ, ಅದು ಅದಾದ್ಮೇಲೆ ದರ್ಖಾಸ್ತ್ ಕಮಿಟಿ ಬಂತು. ದರ್ಖಾಸ್ತ್ ಕಮಿಟಿ ಮುಖಾಂತರ ರೈತರಿಗೆಲ್ಲ ಮಂಜೂರಾಗಿದೆ. ನಿಮ್ ಲ್ಯಾಂಡ್ ಅನ್ನ ನಿಮಗೆ ಮಂಜೂರಾದ್ಮೇಲೆ ನೀವು ಕಂದಾಯ ದಾಖಲೆಗಳಲ್ಲಿ ಅರಣ್ಯ ಇಲಾಖೆ ಅಂತ ನೀವೇನಾದ್ರೂ ಕೂಡ ಅವತ್ತು ಮಾಡಿಸಿದಿದ್ರೆ ಇವತ್ತು ಈ ಗೊಂದಲಗಳು ಯಾವ್ದು ಇರ್ತಿರ್ಲಿಲ್ಲ. ಇವತ್ತು ಕಂದಾಯ ಇಲಾಖೆಯಲ್ಲೇ ಉಳ್ಕೊಂಡಿದ್ದಿದ್ರಿಂದ, ಕಂದಾಯ ಇಲಾಖೆಯಲ್ಲಿ ಗೌಮಾಳದಲ್ಲಿ ಉಳ್ಕೊಂಡಿದ್ದಿದ್ರಿಂದ ರೈತರಿಗೆ ಅವತ್ತಿದ್ದಂತ ಅಧಿಕಾರಿಗಳಾಗ್ಬೋದು, ಅವತ್ತಿದ್ದಂತ ಜನಪ್ರತಿನಿಧಿಗಳಾಗ್ಬೋದು, ಕಂದಾಯ ಇಲಾಖೆ ಜಮೀನ್ ಮಂಜೂರು ಮಾಡಿದ್ದಾರೆ ವಿನಃ ನಿಮ್ಮ ಜಮೀನೇನ್ ಮಂಜೂರು ಮಾಡ್ಲಿಲ್ಲ.
ಕಾಫಿನಾ? ನಾನು ತಿಂಡಿ ತಿಂದಿಲ್ಲ. ನಾನು ತಿಂಡಿ ತಿನ್ನೋ ಅದಕ್ಕೆ ಫುಲ್ ತಿಂದ್ಬಿಟ್ಟೆ.
ಇವತ್ ನೀವೇನ್ ಕ್ಲೈಮ್ ಮಾಡ್ತಾ ಇದ್ರಿ, 30s 40s ಅಲ್ಲಿ ನಮ್ಗಾಗಿದೆ ಅಂತ ನೋಟಿಫಿಕೇಶನ್ ತಗೊಂಡ್ ಇಡ್ತಿದ್ದೀರಿ.
ಸ್ವಲ್ಪ ಸಕ್ಕರೆ ಹಾಕು, ಸಕ್ಕರೆ ಹಾಕಪ್ಪ, ಇನ್ನು ಹಾಕು ಜಾಸ್ತಿ,
ಆಮೇಲೆ ದರ್ಖಾಸ್ತ್ ಕಮಿಟಿ ಅಸ್ತಿತ್ವಕ್ಕೆ ಬಂದ್ಮೇಲೆ ಶಾಸಕರ ಅಧ್ಯಕ್ಷ ಆದ್ಮೇಲೆ ಅದ್ರಲ್ಲಿ
ಅದನ್ನು ಮಿಕ್ಸ್ ಮಾಡಿ.
ಒಂದು ಸ್ವಲ್ಪ ಜಾಸ್ತಿ
ಮೆಂಬರ್ಸ್ ಇರ್ತಾರೆ. ಅದ್ರಲ್ಲಿ ಕಂದಾಯ forest department one of the member ಇರ್ತಾರೆ.
ಜಾಸ್ತಿ ಬೇಕು.
ಏನ್ sir, DC sir, forest department one of the member ಇರ್ತಾರಲ್ವಾ ಅದು ದರ್ಖಾಸ್ತ್ ಕಮಿಟಿಯಲ್ಲಿ?
Yes, sir. ಇಲ್ಲ.
ಇಲ್ಲ, ಇರ್ತಾರೆ, ಬರ್ತಾರೆ ಸರ್.
ಇದಾರೆ ಸರ್, ಇರ್ತಾರೆ.
ಯಾರ್ಯಾರು?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದರ್ಖಾಸ್ತ್ ಕಮಿಟಿ,
ಇಲ್ಲ ಇಲ್ಲ.
ಅವಾಗ ಇರ್ಲಿಲ್ಲ.
ದರ್ಖಾಸ್ತ್ ಕಮಿಟಿ
ಕಮಿಟಿಲಿ ಇರೋದಿಲ್ಲ, ಬರ್ತಾರೆ, ಮೀಟಿಂಗ್ ಕರಿತೀವಿ.
ಸರ್, ಕಮಿಟಿ
ಬರ್ತಾರೆ, ಅವರು ಕೂಡ ಒಪ್ಪಿಗೆ ಕೊಟ್ಟಿರ್ತಾರೆ.
ಕಾಫಿನಾ?
ಒಪಿನಿಯನ್.
ಆಮೇಲೆ 50-60 ವರ್ಷ ಕಾಲ ಅನುಭವದಲ್ಲಿರ್ತಕ್ಕಂಥ ರೈತರ ಜಮೀನನ್ನ ನೀವು ಏಕಾಏಕಿ ಒಕ್ಕಲೆಬ್ಸಿದಂತ ಕೆಲವು ಸಂದರ್ಭಗಳಲ್ಲಿ ಕೆಲವು ರೈತರು ಕೋರ್ಟ್ಗೆ ಹೋಗಿದ್ದಾರೆ.
ಸಕ್ಕರೆ ಹಾಕ್ತೀಯಾ?
ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಕೆಲವು ಆದೇಶಗಳು ಮಾಡಿದಾವೆ. ಏನ್ ಆದೇಶ ಮಾಡಿದೆ ಅಂದ್ರೆ, ಇದು ಗೊಂದಲದಲ್ಲಿದೆ, ಇದು ಕಂದಾಯ ಇಲಾಖೆಗೆ ಸೇರ್ತಕ್ಕಂಥ ಜಮೀನ, ಅರಣ್ಯ ಇಲಾಖೆಗೆ ಸೇರ್ತಕ್ಕಂಥ ಜಮೀನ. ಈ ಗೊಂದಲ ನಿವಾರಣೆ ಆಗ್ಬೇಕಾದ್ರೆ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸರ್ವೆ ಡಿಪಾರ್ಟ್ಮೆಂಟ್ನವರು ಜಾಯಿಂಟ್ ಸರ್ವೆ ಮಾಡಿ ಇದು ಕಂದಾಯ ಇಲಾಖೆಗೆ ಸೇರ್ಬೇಕಾ ಅರಣ್ಯ ಇಲಾಖೆಗೆ ಸೇರ್ಬೇಕಾ ಅಂತ ತೀರ್ಮಾನ ಮಾಡ್ಬೇಕು ಅಂತ ಕೂಡ ಹೇಳಿದ್ದಾರೆ. ಇದು ಯಾವ್ದನ್ನು ಫಾಲೋ ಮಾಡ್ತಿಲ್ಲ. ಇನ್ನೊಂದು ಸರ್ಕಾರಿ ಸುತ್ತೋಲೆ ಏನ್ ಹೇಳ್ತದೆ, 3 ಎಕರೆ ಕಡಿಮೆ ಇದ್ರೆ ಅದನ್ನ ಒಕ್ಕಲೆಬ್ಬಿಸಬಾರ್ದು ಅಂತಾರೆ. ಅಂತದನ್ನು ಒಕ್ಕಲೆಬ್ಬಿಸ್ತಾರೆ. 3 ಎಕರೆ ಅಲ್ಲ, 30 ಗುಂಟೆ ಇರೋದನ್ನ ಮಾಡಿದ್ದಾರೆ ಕೇತಗಾನಹಳ್ಳಿ ಅಂತ ಶ್ರೀನಿವಾಸಪುರ ತಾಲೂಕಿನಲ್ಲಿ. ಈ ರೀತಿ ಏನಾಗಿದೆ ಅಂತಂದ್ರೆ, ಯಾವ ಸರ್ಕಾರ ಸುತ್ತೋಲೆಗಳಾಗ್ಬೋದು, ಯಾವ ಕೋರ್ಟ್ ಆದೇಶ ಆಗ್ಬೋದು, ಇದು ಯಾವ್ದನ್ನು ಲೆಕ್ಕಕ್ಕೆ ಇಟ್ಕೊಳ್ದೆ ನೀವು ಈಗಾಗಲೇ ನಮ್ಮ ಮಂತ್ರಿಗಳು ಹೇಳಿದಂಗೆ ನೀವೆಲ್ಲ ಕೂಡ ಗವರ್ಮೆಂಟ್, ನೀವೇನೇ ಅಬೌವ್ the government ಅಲ್ಲ. ಇವತ್ತು ಹಿಂದೆ ಇದೇ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಜಾಯಿಂಟ್ ಸರ್ವೆ ಆಗೋರು ಕೂಡ ಮಾಡ್ಬಿಡಿಮ್ಮ ಅಂತ ಹೇಳಿ. ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮಿಗೆ ಬಂದಿದ್ದ ದಿವಸ ಕೂಡ ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ನಿಮಗೂ ಕೂಡ ಆದೇಶ ಮಾಡಿದ್ರು.
Last time ನಾನು ಟ್ರಾನ್ಸ್ಫರ್ ಮಾಡಿದ್ವಿ.
ಇದಾದ್ಮೇಲೂ ಕೂಡ ನಡೀತಾನೆ ಇದೆ. ಇವತ್ತು ಶಿಳ್ಳಂಗೆರೆಯಲ್ಲಿ ನಿಮಗೆ 943 ಎಕರೆಯಲ್ಲಿ ನಿಮಗೆ ನೋಟಿಫಿಕೇಶನ್ ಪ್ರಕಾರ ಇರೋದು 409 ಎಕರೆ 35 ಗುಂಟೆ, ರೈತರಿಗೆ 253 ಎಕರೆ ಆಗಿದೆ.
ಸರ್, ಅವಾಗ
ನೀವು ರೈತರು ನಿಮ್ಮ 409 ಎಕರೆ ಏನಿದೆ ಅದನ್ನ ನೀವು ಗುರ್ಸ್ಕೊಂಡು ನೀವು ಅದಕ್ಕೆ ಬೌಂಡ್ರಿ ಹಾಕೋದ್ ಬಿಟ್ಬಿಟ್ಟು First ನೀವು ಸರ್ವೆ ಆಗಿದೆ ಮೇಡಮ್?
Whatever.
ಸರ್, ಸರ್ವೆ ಆಗಿದೆ ಸರ್.
409 ಎಕರೆ ತಾನೇ ನಿಮಗೆ ಮಂಜೂರಾಗಿರೋದು?
ನಾನು ಹೇಳ್ಬಿಡ್ತೀನಿ. ಇಲ್ಲ ಇಲ್ಲ ಸರ್, ಅಲ್ಲಿ ಎರಡು ಫಾರೆಸ್ಟ್ ಬರುತ್ತೆ ಸರ್. ಒಂದು ಮೈನರ್ ಫಾರೆಸ್ಟ್ 619 ಎಕರೆ ಸರ್. ಆಮೇಲೆ ಹರಳ್ಕುಂಟೆ ಸ್ಟೇಟ್ ಫಾರೆಸ್ಟ್ 405 ಎಕರೆ ಬರುತ್ತೆ ಸರ್. ಸೊ ಎರಡು ಸೇರಿ ನಮ್ಗೆ ಅಲ್ಲಿ 1038 ಎಕರೆ ಇರಬೇಕು ಸರ್.
ಒಟ್ಟು ಎಷ್ಟಿದೆ ಮೇಡಮ್ ನಿಮಗೆ ಅಲ್ಲಲ್ಲ, ಒಟ್ಟು ಜಮೀನ್ ಎಷ್ಟಿದೆ, ನಿಮಗೆ ಎಷ್ಟು ಮಂಜೂರಾಗಿದೆ?
ಒಟ್ಟು 1038 ಎಕರೆ ಸರ್. 1038 ಎಕರೆ ಸರ್. ಅದೇ ಹೇಳ್ತಾ ಇದ್ದೀನಿ ಸರ್. ಅದ್ರಲ್ಲಿ ಎರಡು ಫಾರೆಸ್ಟ್ ಬರುತ್ತೆ, ಒಂದು ಮೈನರ್.
ಇದೆಲ್ಲ ಗೊಂದಲಗಳಾದ್ಮೇಲೆ ಸರ್ಕಾರ ಒಂದು SIT ಮಾಡೋದು.
ಇಲ್ಲ ಸರ್, ಅದು ಇಲ್ಲ ಸರ್, ಕ್ಲಾರಿಫೈ ಇದೆ ಸಾಹೇಬ್ರೆ, DC ಸಾಹೇಬ್ರಿಗೂ ಗೊತ್ತಿದೆ ಸರ್. ಅವತ್ತು ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ ಸರ್.
ಹೇಳಿ ಸರ್, DC ಸಾಹೇಬ್ರು ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್.
ಇಲ್ಲ, ಈಗ ತಾವೇನು ಹೇಳ್ತಾ ಇದ್ದೀರಿ ಸರ್, ಈ ಗೊಂದಲಗಳು ಅಲ್ಲಿಂದ ಪ್ರಾರಂಭ ಆಗಿದ್ದು ಸರ್.
ಇವೆಲ್ಲ ಗೊಂದಲಗಳ ಪ್ರಾರಂಭ ಆದ್ಮೇಲೆ ತಾನೇ SIT ಆಗಿದ್ದು.
ಹೌದು ಸರ್. ಇದು ನೋಡಿ ಸರ್, ನಮ್ಮ ಜಿಲ್ಲೆಯ ರೈತರ ಒಂದು ಬೇಡಿಕೆ ಮೇಲೆ ಅವ್ರು ಬಹಳ ಪ್ರತಿಭಟನೆಗಳೆಲ್ಲ ಮಾಡ್ತಾ ಇದ್ರಿಂದ ಈ ಮೊದಲು ನಾವು ಇದನ್ನೇ ಶುರು ಮಾಡೋಣ ಜಾಯಿಂಟ್ ಸರ್ವೆ ಅಂತ ಹೇಳಿ ಈ ಫಾರೆಸ್ಟ್ ನ ತಗೊಂಡು ಸರ್.
CM ಹೇಳಿದ್ದಲ್ಲೇನ್ರಿ DC ಅವರೇ? You are
ಆಗ CM ಅವರು
chief minister ಬಂದಾಗ ಹೇಳೋಗಿದ್ದು.
not there at that time.
ಹೌದು.
ಇವರಿದ್ರು ನಮ್ಮ ಯಾರವ್ರ ಹೆಸರು ಅಕ್ರಮ್ ಪಾಷಾ
ಹಾ,
ಹಾ ಹಾ
ಡೆಪ್ಟಿ, ಇವರು CM ಸ್ಪಾಟ್ ಅಲ್ಲಿ ಕುತ್ಕೊಂಡು you do the joint survey and put to the SIT, then will decide ಅಂತ ಚೀಫ್ ಮಿನಿಸ್ಟರ್ ಆರ್ಡರ್ ಮಾಡಿದ್ದು.
S.
ನನ್ಗೆ ಗೊತ್ತಿರೋ ಪ್ರಕಾರ it was in the KDP.
ನೀವು ಕೂಡ ಹೇಳಿದ್ರೆ ಇಂಡಿಪೆಂಡೆನ್ಸ್ ಡೇ ದಿವಸ.
Anil, ನಾನು ಒಂದು ಸರಿ ಕನ್ಕ್ಲೂಡ್ ಮಾಡ್ಬಿಡ್ಲಾ ಈಗ?
ಹಾ.
ಯಾಕಂದ್ರೆ ಬಹಳ ಸಬ್ಜೆಕ್ಟ್ಸ್ ಇದಾವೆ
ಸಾಕು, ಅಷ್ಟೇ ಅಷ್ಟೇ.
ಇಲ್ಲ, ಇನ್ನೊಂದು
ಅಣ್ಣ, ಇನ್ನೊಂದು ಇದಕ್ಕೊಂದು ಉತ್ತರ
ಈಗ.
ಒನ್
ಪ್ರತಿ
ಕೊಡ್ಲಿ ಅವರು.
ಕ್ಲಾರಿಫಿಕೇಶನ್ ಇದೆ. ನಾನು.